ಮೈಸೂರಿನ ವಿಜಯನಗರದಲ್ಲಿ ಪ್ರಾಪರ್ಟಿ ಹುಡುಕ್ತಾ ಇರೋರಿಗೆ ಒಂದೊಳ್ಳೆ ಮನೆ ಇದೆ. ಎರಡು ಫ್ಲೋರ್ ಇರುವಂಥ ಡೂಪ್ಲೆಕ್ಸ್ ಹೌಸು, ಒಳಗಡೆ ತ್ರೀ ಬೆಡ್ರೂಮ್ಸ್ ಇದೆ, attach bathroom and common bathroom ಕೂಡ ಇದೆ. ಆ್ಯಂಡ್ ಇಂಟೀರಿಯರ್ ವರ್ಕ್ ನಡೀತಾ ಇದೆ, ಎಲ್ಲ ಫೈನಲ್ ಸ್ಟೇಜಲ್ಲಿದೆ. Vijayanagara four stage second phase already establish ಆಗಿರುವಂಥ ಏರಿಯಾ. ಸೊ ಯಾವುದೇ ರೀತಿಯ ಪವರ್ ಪ್ರಾಬ್ಲಮ್ ಆಗಲಿ, ವಾಟರ್ ಪ್ರಾಬ್ಲಮ್ ಆಗಲಿ, ಚರಂಡಿ ಪ್ರಾಬ್ಲಮ್ ಆಗಲಿ ಇರೋದಿಲ್ಲ. ಎ ಟು ಝೆಡ್ ಎಲ್ಲ ರೆಡಿ ಇದೆ ಆ್ಯಂಡ್ ಲೋನ್ ಕೂಡ ಆಗುತ್ತೆ. ಈ ಮನೆನ ತಗೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಈಗಲೇ ಕಾಲ್ ಮಾಡಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ. Thank you. Hi friends, ನಾನು ನಿಮ್ಮ ಲಿಖಿತ್ ಶೆಟ್ಟಿ. ಎಲ್ರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇನ್ ಕೇಸ್ ಪ್ರೀವಿಯಸ್ ವ್ಲಾಗ್ನ ಏನಾದ್ರು ನೋಡಿಲ್ಲ ಅಂತಂದರೆ ಒಂದ್ಸಲ ನೋಡ್ಕೊಂಬನ್ನಿ. ತುಂಬ ಜನಕ್ಕೆ ಅದು ನೋಟಿಫಿಕೇಶನ್ ಕರೆಕ್ಟಾಗಿ ಹೋಗಿಲ್ಲ, ಅದಕ್ಕೆ. ಸೊ ಇವತ್ತಿನ ವ್ಲಾಗ್ ಒಂದು ಲೈಫ್ ಸ್ಟೈಲ್ ವ್ಲಾಗು, ರ್ಯಾಂಡಮ್ ಆಗಿ ಹೋಗುತ್ತೆ. ಸಬ್ಸ್ಕ್ರಿಪ್ಷನ್ನು ಫ್ರೀ ಇರುತ್ತೆ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನೋಡಿ ಯಾರಿದ್ದಾರೆ ಅಂತ.
ಆಯಿತು ಕೆಲಸ, ಹಾಲು ತರಬೇಕು.
ಅದಕ್ಕೆ ಇಲ್ಲೇನು ಆಫ್ ಆಗಿರೋ ಟಿ ವಿ ನೋಡ್ಕೊಂಡು ಕೂತ್ಕೊಂಡಿದ್ಯಾ? ಹಾಂ,
<laughs> ಆನ್ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ.
ನಾಷ್ಟ ಮಾಡ್ದಾ?
ಆಯಿತು.
ಹ್ಞೂ, ಸೊಸೆನ್ ಬಿಟ್ಬಿಟ್ಟಿದ್ಯಾ ಅಡುಗೆ ಮನೆಯಲ್ಲಿ?
ಹ್ಞೂ. ಹಾಂ.
ಇಷ್ಟೊತ್ತು ಇವ್ರು ಮಾಡಿದ್ರು, ಇವಾಗ ಅವ್ರನ್ನ ಬಿಟ್ಟಿದ್ದಾರೆ.
ಹ್ಞೂ.
ಸೊ ನನಗೆ ಇಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಇದೆ, ಈರುಳ್ಳಿ ದೋಸೆ ತಿನ್ಬೇಕದನ್ನ.
ಹಾಯ್ ಎಲ್ರಿಗೂ.
ಆ ಹಾ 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 ನೆನಪಾಗೋಯ್ತು ನೋಡಿ ಇವಾಗ ಆ ಎಲ್ರಿಗೂ ಅಂತ.
<laughs> ಹ್ಞೂ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ, ನಮಸ್ಕಾರ.
ಈ ಡೈಲಾಗ್ ಹೇಳಿ ತುಂಬ ದಿನ ಆಯಿತು ಅಂತ ಪಾಪ ಹೇಳ್ತಾವನೆ.
ಹ್ಞೂ,
ಅಪರೂಪಕ್ಕೆ ಗೆಸ್ಟ್ ಥರ ಬರ್ತಾವನೆ, ಅವನ ಚಾನಲಲ್ಲೇ ಬ್ಯುಸಿ ಆಗಿಬಿಟ್ಟವನೆ. ಏನು ಮಾಡೋದು? ಹಾಂ, ಏನು ಸಮಾಚಾರ?
ಮತ್ತೆ ಏನಿಲ್ಲ ಅಲ್ಲಿಗೆ ಹೇಳಬೇಕು.
ಏನು ಕೈಯೆಲ್ಲ ಕಟ್ಕೊಂಡು ಒಳ್ಳೆ ಹುಡುಗನ ಥರ ಆಡ್ತಾ ಇದೆಯಾ?
ನಾನು ಒಳ್ಳೆ ಹುಡುಗನೇ ಕಣ, ಯಾರಿಗೂ ಗೊತ್ತಿಲ್ಲ ಅಷ್ಟೇ.
ಹೌದಾ?
ಹಾಯ್, ಅವ್ನಿಗೆ ಹೇಳ್ದೆ ಚಡ್ಡಿ ರೂಮ್ ಇದಾಕೊಂಡು ಟೀ ಶರ್ಟು ಸ್ಲೇಟ್ ಬ್ಯಾಗ್ ಹಾಕತ್ತಾರಲ್ಲ ಒಂದನೇ ಕ್ಲಾಸ್ ಹುಡುಗರು, ಹಂಗೆ ಹಾಕೊಂಡು ಕೈ ಕಟ್ಕೊಂಡು ಕುತ್ಕೊಳ್ಳ ಅಂದೆ.
ಓ ಹಾಂ, ಅವಾಗ ಒಳ್ಳೆ ಹುಡುಗ ಅಂತ ಗೊತ್ತಾಗುತ್ತೆ.
ಹಾಂ, ನೋಡಲ್ಲ ಹೆಂಗವನ.
ಹೆಂಗೆ ನಮ್ಮ ಅಪ್ಪನ ಪಂಚ ತಡ್ಕೊಳಕ್ಕೆ ಎಷ್ಟು ದಿನ ಬೇಕು ಇವನು?
ನನ್ ನನ್ನೇ ಎದುರಾಗತ್ತೆ ಡ್ಯಾಡಿ ನೀನು.
ಅಯ್ಯೋ ಅಯ್ಯೋ ಅಯ್ಯೋ, Father's Day ಹತ್ರ ಇದು ವಿಡಿಯೋ ಮಾಡೋ ಅಂದ ನಾನು.
Happy Father's Day, happy Father's Day.
ಹ್ಞೂ
ಇವತ್ತು ಫಾದರ್ಸ್ ಡೇನಾ?
ಅಪ್ಪನೇ ಹೇಳಿದಪ್ಪ, ಅದಕ್ಕೆ ವಿಶ್ ಮಾಡ್ತಾ ಇದ್ದೀನಿ.
ಹ್ಞೂ ಕಣ, ಈ ರೇಡಿಯೋಲಿ ಹೇಳ್ತಿದ್ರು.
ಹೌದಪ್ಪ, ಎಲ್ಲಿ ನೋಡಿದೆ ನೀನು? ಹೌದಾ? ಹಂಗಾರೆ happy Father's Day.
Thank you.
Thank you.
ನೀನು ಗೊತ್ತಿಲ್ವಾ?
ಗೊತ್ತಿಲ್ಲ.
ನೋಡೋಣ, ಹಾಕವ್ರೆ ಮೊಬೈಲ್
ಅವ್ನು ಇನ್ನೂ ಫಾದರ್ ಆಗಿಲ್ಲ, ಆದ್ಮೇಲೆ ಗೊತ್ತಾಗುತ್ತೆ.
ಏನೇನೇನೇನ
ಇನ್ನೂ ಫಾದರ್ ಆಗಿಲ್ಲ, ಆದ್ಮೇಲೆ ಗೊತ್ತಾಗುತ್ತೆ. Father's Day, Mother's Day, Children's Day, ಎಲ್ಲ ಡೇನೂ ಗೊತ್ತಾಗುತ್ತೆ ಅವನಿಗೆ.
ಅಲ್ಲಿ ವಿಡಿಯೋ ಹಾಕಿರ್ತಾರೆ ನೋಡೋದು.
ನಿನಗೆ ಚಿಕ್ಕಪ್ಪನ ಡೇ
ಆ ಡೇ ಅದು ಇಲ್ಲ, ಚಿಕ್ಕಪ್ಪನ ಡೇ ಎಲ್ಲ ಇಟ್ಟಿಲ್ಲ ಇನ್ನು.
ನಾವು ಮಾಡೋಣ ಹೊಸ್ದಾಗಿ.
Uncles day
Wife day.
Wife day ಇರ್ಬೇಕೇನಪ್ಪ?
ಇಲ್ಲ.
ಏ ಐತೆ ಕಣ, ವೈಫ್ ಡೇ, ಹಸ್ಬೆಂಡ್ ಡೇ ಅವೆಲ್ಲ ಐತೆ, ಬಟ್ ಯಾರು
ಹಾ, ಇದೆ ಇದೆ.
ನೀನು
ಬಟ್ ಅಂದ್ರೆ
ಸೆಲೆಬ್ರೇಟ್ ಮಾಡಲ್ಲ.
ಹಂಗ್ಲೆಕ್ ಹಾಕೊಂಡ್ರೆ ಮುನ್ನೂರ ಐವತ್ತೈದು ದಿನಕ್ಕೂ ಒಂದೊಂದು ಡೇ ಇರುತ್ತೆ.
ಐತೆ, ಬಟ್ ಅದು ಯಾರು ಸೆಲೆಬ್ರೇಟ್ ಮಾಡಲ್ಲ.
ಐತೆ obviously.
ಮೆನ್ಸ್ ಡೇ ಐತೆ ಗೊತ್ತಾ? ಮೆನ್ಸ್ ಡೇ ಯಾರು ಸೆಲೆಬ್ರೇಟ್ ಮಾಡಲ್ಲ, ವುಮೆನ್ಸ್ day ಮಾಡ್ತಾರೆ.
Men's day, women's day, sister day, brother day.
ಅಲ್ಲ, ವುಮೆನ್ಸ್ ಡೇ ಮಾಡ್ತಾರೆ, ಬಟ್ ಮೆನ್ಸ್ ಡೇ ಯಾರು ಮಾಡಲ್ಲ.
ಹಾ, ಹೌದು.
ಲವ್ ಡೇ ಎಲ್ಲ ಮಾಡ್ತಾರೆ.
ಏ ಏನು ಕೆಟ್ಟ ಮಾತೆಲ್ಲ ಆಡ್ತಾ ಇದ್ಯಾ?
ಲೇ ಲವ್ ಎಲ್ ಓ ವಿ ಇನ್ನೇನು ಹೇಳ್ತಾರ ಅದು? ನೀನ್ ಯಾಕೋ ತಪ್ಪು ತಿಳ್ಕೊತಿತ್ತು.
ಪ್ರೇಮ ದಿನ.
ಪ್ರೇಮಿಗಳ ದಿನ, ಪ್ರೇಮ ದಿನ ಆಯ್ತಪ್ಪ.
ಹ್ಞೂ ಓಕೆ ನೋಡಿ, ಇನ್ನೊಂದು ರೌಂಡ್ ದೋಸೆ ಮಾಡ್ತಾ ಇದ್ದಾರೆ. ಇದ್ಯಾರಿಗಮ್ಮ?
ನಿಮ್ಮ ಅಪ್ಪಂಗೆ.
ಅಪ್ಪಂಗ.
ಹ್ಞೂ.
ಗೈಸ್, ಇವಾಗ ಒಂದು ಸ್ಮಾಲ್ ಗೇಮ್ ಏನು ಗೊತ್ತಾ? ನಿಮ್ಮೆಲ್ರಿಗೂ ಒಂದು ಕ್ವಶನ್ ಕೇಳ್ತೀನಿ. ಆನ್ಸರ್ ಮಾಡಿದ್ರೆ ಸಾವಿರ ರೂಪಾಯಿ.
ಏನ್ ಕೊಡ್ತೀಯಾ? ಒಂದ್ ಲಕ್ಷ ಪಕ್ಕ ಕೊಡ್ಬೇಕು.
ಆನ್ಸರ್ ಮಾಡಿದ್ರೆ ಸಾವಿರ ರೂಪಾಯಿ.
ತೋರ್ಸು ಫಸ್ಟ್ ದುಡ್ಡು.
<laughs> ದುಡ್ಡೆಲ್ಲ ಐತೆ, ಕರೆಕ್ಟಾಗಿ ಆನ್ಸರ್ ಕೊಡಬೇಕು.
ನಾನು ತಿಂದಿರುತ್ತೆ ಅದನ್ನ.
ಇನ್ನೂ ಪರವಾಗಿಲ್ಲ.
ಕಾಸು ಕೊಡೋದು ಕ್ಯಾಮ್ರಾ ಮುಂದೆ ತೋರಿಸ್ತೀರಾ?
ಹಾಂ, ತೋರ್ಸ್ ತೋರಿಸ್ತೀವಿ. ಇವಾಗ ಆನ್ಸರ್ ಮಾಡಿಲ್ಲ ಅಂದರೆ ನೀವೆಲ್ಲ ಸಾವಿರ ಸಾವಿರ ಕೊಡಬೇಕು.
ನಾವೇ ಕೊಡ್ಬೇಕು.
ಆನ್ಸರ್ ಮಾಡಿಲ್ಲ ಅಂದರೆ ಸಾವಿರ ಸಾವಿರ ಕೊಡಬೇಕು, ಓಕೆನಾ?
ಇಲ್ಲ ಇಲ್ಲ, ಕ್ವಶನ್ ಪಾಸ್
ನೀನ್ ಅದೆಂತ ಕ್ವಶನ್ ಕೇಳ್ತೀಯ?
ಹಾಂ,
ಓಕೆ.
ಕ್ವಶನ್ ಪಾಸ್.
ಕ್ವಶನ್ ಹೇಳಿ, ಆಮೇಲೆ ಕೊಡ್ತೀರಾ ಬಿಡ್ತೀರಾ ಹೇಳ್ತೀವಿ. ನೀನ್ ಯಾವ್ದಾದ್ರು ಹೇಳ್ಬಿಟ್ರೆ ಪುರಾತನದ್ದು.
ಹಂಗ್ಯಪ್ಪ, ಸಾವಿರ ರೂಪಾಯಿ ಸುಮ್ಮನೆ ಬರುತ್ತಾ?
ಸರಿ ಆಯ್ತು ಕೇಳ.
ಓಕೆ ಗಾಯ್ಸ್, ಈಗ ಸಾವಿರ ರೂಪಾಯಿ ಎಲ್ಲ ಇಲ್ಲ, ಜಸ್ಟ್ ಫಾರ್ ಫನ್ ಇದು,
ಭಯ ಭಯ.
ಒಂದೊಂದು ರೂಪಾಯಿ,
ಓಕೆನಾ? ಅಪ್ಪ ಏನಮ್ಮ, ನೀನು ಕೂದಲು ಸರಿ ಮಾಡ್ಕೊ, ಒಂದೊಂದು ರೂಪಾಯಿ
ಒಂದೊಂದು ರೂಪಾಯಿ.
ಗಾಯ್ಸ್, ನಮ್ಮ ಅಮ್ಮಂಗೆ ನಮ್ಮ ಅಮ್ಮಂಗೆ ನಾವ್ ಇನ್ ಹೇಳ್ತೀರಾ ಬಿಡ್ತೀರಾ ಸರಿಯನ್ರಿ, ಎಲ್ಲಿ ಸಾವಿರ ರೂಪಾಯಿ ಇಸ್ಕೊಂಡ್ಬಿಡ್ತಾರೋ ನನ್ನ ಮಗನ ಹತ್ರನ ಟೆನ್ಷನ್.
ಆಡುವಂತೆ ಆಮೇಲೆ. ನಾನು ಹೇಳೋ ನಾನು ಕೇಳೋ ಕ್ವಶನ್ಗೆ ಆನ್ಸರ್ ಹೇಳೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಆಯ್ತು ಕೇಳು ಫಸ್ಟ್, ಆಮೇಲೆ ಮಾತಾಡೋಣ.
ಹಾಂ, ರೆಡಿ ರೆಡಿನಾ
ನೀವು ಫಸ್ಟ್ ಕೇಳು ಗುರು, ಹೇಳ್ದಿರ ಕೊಡ್ತೀರ ಆಮೇಲೆ.
ರೆಡಿನಾ
ರೆಡಿ.
ರೆಡಿ ನೋಡೋ, ಕುಂಕುಮ ಅರ್ಶನಲ್ಲಿ ಇಟ್ಕೊಂಡು ಕೂತಿಲ್ವಾ?
ರೆಡಿನಾ? ಓಕೆ, ಕ್ವಶನ್ ಏನಪ್ಪ ಅಂತಂದರೆ, ನಮ್ಮ ಮನೆಯ ಮುಂದ್ಗಡೆ ಇರೋ ಮಾವಿನ ಮರದಲ್ಲಿ ಎಷ್ಟು ಎಲೆಗಳಿದೆ?
ಯಾರು ಹೇಳಕ್ಕಾಗಲ್ಲ.
ಏನ
ನಮ್ಮ ಮನೆಯ ಮಾವಿನ ಮರದ ಎದುರುಗಡೆ ಇರೋ ಥೂ ಮಾವಿನ ಮರದಲ್ಲಿ ಎಷ್ಟು ಎಲೆಗಳಿದೆ?
ಒಂದು ಮೂರುವರೆ ಸಾವಿರ ಇದೆ, ಬೇಕಾದ್ರೆ ಡೌಟ್ ಅಂದ್ರೆ ಎಣಿಸ್ಕೋಬೋದು.
ಅದು ಅದು
ಇದು ನಂದು ಡೈಲಾಗು
ನಿಂದ ಡೈಲಾಗ್
ಹ್ಞೂ.
ಹ್ಞೂ ಹೇಳಿಸ್ಕೊ, ಕಾಸು ಕೊಟ್ಬಿಟ್ಟು.
ಗೊತ್ತಿಲ್ವಾ?
ನೀ ನೀನು ಎಣ್ಸಿದ್ಯಾ?
Two thousand plus.
ಟೂ ತೌಸಂಡ್ ಪ್ಲಸ್.
ಹಂಗೆ ಹೇಳ್ಸ್ಕೊಳ್ಬೇಕು ಕಣ, ಅಷ್ಟೇ ಕರೆಕ್ಟಾಗಿ ಅದು ಹೇಳ್ತಾರೆ.
ಇರೋ ಇರೋ ಏನು
ನಾನು ಎಣಿಸ್ತೀನಿ ಇರು, ಇವಾಗ ಅಲ್ಲೈತೆ. ತೋ ತೋರ್ನ ತೋರ್ನ ಅದೇ.
ಈಗ ಆನ್ಸರ್ ಹೇಳ್ಬೇಕಷ್ಟೇ, ತೋರಣ ಅಲ್ಲ ನಾನು ಹೇಳ್ತಾ ಇರೋದು.
ಮಾವಿನ ಮರ
ಏನು ಗುರು, ಎಷ್ಟಿರೋದು?
ಮೂರು ಸಾವಿರದ ಐನೂರ ಐವತ್ತೈದು.
ಮೂರು ಸಾವಿರದ ಐನೂರ ಐವತ್ತೈದು. ನಿಂದೆಷ್ಟ?
ಒಂದು ಆರು ಏಳು ಸಾವಿರ.
ಆರು ಏಳು ಸಾವಿರ. ಓಕೆ, ಬಟ್ ಕರೆಕ್ಟ್ ಆನ್ಸರ್ ನಾಲ್ಕು ಸಾವಿರದ ಇನ್ನೂರು. ನಾನು ಲೆಕ್ಕ ಹಾಕಿದ್ದೀನಿ, ಡೌಟ್ ಇದ್ದರೆ ಲೆಕ್ಕ ಹಾಕೊಳ್ಳಿ.
ಇನ್ನೊಂದು
ನೋಡಿ ಇಲ್ಲಿ ಚಿಟ್ಟೆ ಬಂದ್ಬಿಡಾಯ್ತು ನಮ್ಮ ಮನೆಗೆ.
ಏ ಶ ಶ ನೋ, ಅದು ಆಡಲ್ಲ, ಆಡಲ್ಲ ಅದು.
ಏಯ್ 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 ಸುಮ್ಮನೆ ಇರೋ. ಯಾವುದೋ ಒಂದು ಹಾಡು ಐತಲ್ಲ, ಹಾಡು ಹೇಳೋ ಹೋಗುತ್ತೆ.
ನಾನು ಲಕ್ಕಿ ಹೇಳ್ದಿದ್ದು.
Butterfly, where are you going?
ಎಲ್ಲೂ ಹೋಗ್ತಾ ಇಲ್ಲ, ಅಲ್ಲೇ ಐತೆ ಅದು. ಗಾಯ್ಸ್, ಮಲ್ಗಿರೋ ಮಕ್ಕಳನ್ನ ಎದ್ದೇಳ್ಸೋದಕ್ಕೆ ಅಮ್ಮಂದ್ರ ಟೆಕ್ನಿಕ್ ಏನು ಗೊತ್ತಾ? ಯೂಸ್ ಮಾಡಿದವರು ಇದ್ದಾರೆ ಆ್ಯಂಡ್ ಇಲ್ಲಿ ಕಷ್ಟಪಟ್ಟವರು ಇದ್ದಾರೆ, ಅದರಿಂದ ಕಷ್ಟ ಅನುಭವಿಸಿರೋರು ಇದ್ದಾರೆ. ಕೇಳೋಣ ಬನ್ನಿ. ಏನಮ್ಮ, ಹೆಂಗಮ್ಮ ಎದ್ದೇಳ್ಸೋದು?
ಆರು ಗಂಟೆ ಏಳು ಗಂಟೆ ಗಂಟೆ ಮಲ್ಕೊಂಡ್ರೆ ಆಫ್ ಮಾಡಲ್ಲ.
ಏನ್ನ
ಫ್ಯಾನು.
ನೋಡಿ, ಮಲಗಿದ್ದಾಗ ಎದ್ದೇಳಿಸ್ಬೇಕಂದ್ರೆ ಫ್ಯಾನ್ ಆಫ್ ಮಾಡೋದು. ಸೊ ಫ್ಯಾನ್ ಆಫ್ ಮಾಡಿದ್ರೆ ಏನಾಗುತ್ತೆ ಅಂತ ಕೇಳೋಣ ಬನ್ನಿ. ಏನಾಗುತ್ತಪ್ಪ?
ಸೆಕೆ ಆಗುತ್ತೆ.
ಆವಾಗ ಎಚ್ಚರ ಆಗುತ್ತೆ.
ಎಚ್ಚರ ಆಗುತ್ತೆ.
ನೋಡಿ, ಇದು ಟೆಕ್ನಿಕ್. ಇದು ನಮ್ಮಮ್ಮ ಯೂಸ್ ಮಾಡುವಂಥ ಟೆಕ್ನಿಕ್. ಇವಾಗ ಆಚೆ ಹೊರಟಿದ್ದೀವಿ. ಸೊ ಎಲ್ಲಿ ಹೊರಡಬೇಕು, ಎಲ್ಲಿ ಹೋಗ್ಬೇಕು ಅಂತ ಐಡಿಯಾ ಇಲ್ಲ. ಜಸ್ಟ್ ಒಂದು ರೈಡು. ಮಳೆ ಬೇರೆ ಬರ್ತಾ ಇದೆ. ಈಗ ಇವಳು ಏನಕ್ಕೆ ಗುರಾಯಿಸ್ತಾಳೆ ಅಂತ ಗೊತ್ತು. ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಇವಾಗ ಎಲ್ಲೋಗ್ಬೇಕು ಗೊತ್ತಿಲ್ಲ ಅಂತವನೇನೋ ಅಂತ. ಹಾಂ,
ಹಾ, ಸುಮ್ಮನೆ ಕೂತಿದ್ದವಳಿಗೆ ಆಚೆ ಕರ್ಕೊಂಡು ಹೋಗ್ತೀನಿ ರೆಡಿ ಆಗು ಅಂತ ಹೇಳ್ಬಿಟ್ಟು ಇವಾಗ ಎಲ್ಗ್ ಹೋಗ್ಬೇಕಂತಾನೆ ಗೊತ್ತಿಲ್ಲ ಅಂದ್ರೆ ಏನ್ ಹೇಳೋದು?
ಸುಮ್ಮನೆ ಒಂದು ರೈಡು ಹೋಗಿ ಎಲ್ಲರೂ ಸುತ್ತಾಡ್ಕೊಂಡು ಬರೋಣ. ಓಕೆ ಗೈಸ್, ವೆದರ್ ಸಕ್ಕತ್ತಾಗಿತ್ತು. ಲೈಟಾಗಿ ಮಳೆನೇ ಆಗ್ತಾಯಿತ್ತು. ಅದಕ್ಕೆ ಗಾಡಿ ತೊಗೊಂಡು ಒಂದು ರೌಂಡು ಸುಮ್ಮನೆ ಎಲ್ಲ ರೌಂಡ್ ಹಾಕಿದ್ವಿ. ಸಕ್ಕತ್ತಾಗಿತ್ತು. ಬಟ್ ಇವಾಗ ಸ್ವಲ್ಪ ಬಿಸಿಲು ಬಂದಿದೆ. ನಾನು ಆ್ಯಕ್ಚುಲಿ ಒಂದು ಪ್ಲೇಸ್ಗೆ ಕರ್ಕೊಂಡೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಬಟ್ ಅಲ್ಲಿ ಲೇಟ್ ಆಗ್ಬಿಟ್ಟಿದೆ, ಆಫ್ಟರ್ನೂನ್ ಆಗ್ಬಿಟ್ಟಿದೆ. ಸೊ ಸಿಕ್ಕಾಪಟ್ಟೆ ಜಾಮ್ ಇರುತ್ತೆ, ಬೇಡ ಅಂತ ಅಂದ್ಬಿಟ್ಟು ನಾನು ಆ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿ ಪಾರ್ಕಿಗೆ ಬರೋಣ ಅಂತ ಪಾರ್ಕಿಗೆ ಬಂದ್ವಿ. ಸೊ ಪಾರ್ಕು ಕೂಡ ಕ್ಲೋಸ್ ಆಗಿಬಿಟ್ಟಿದೆ, ಈವ್ನಿಂಗ್ ಅಷ್ಟೇ ಓಪನ್ ಆಗೋದು. ಸೊ ಅದಕ್ಕೆ ಮೇಡಮು ಕೋಪ ಮಾಡ್ಕೊಬಿಟ್ಟಿದ್ದಾರೆ. ಇದೆ ನೋಡಿ ಪಾರ್ಕು, ಬಟ್ ಇವಾಗ ಕ್ಲೋಸ್ ಆಗಿಬಿಟ್ಟಿದೆ. ಈ ಏರಿಯಾ ಅಂತೂ ಸಕ್ಕತ್ತಾಗಿದೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಫುಲ್ಲು ಸೈಲೆಂಟಾಗಿರುತ್ತೆ ಪಾರ್ಕ್. ಫುಲ್ ಒಂದು ಸರ್ಕಲ್ ಬರುತ್ತೆ, ಇದು ಇನ್ನರ್ ಸರ್ಕಲ್ ಅಂತ ಕರೀತಾರೆ. ಸೊ ವಾಕ್ ಮಾಡೋದಕ್ಕೆಲ್ಲ ಸೂಪರ್ ಜಾಗ. ಆ್ಯಂಡ್ ಒಳಗಡೆ ನೋಡಿ ಹೆವಿ ನಾಯಿಗಳು. ನಮ್ಗಲೋ ಇಲ್ಲ, ಇದಕ್ಕೆ ಎನಿ ಟೈಮ್ ಅಲೋ. ಬಟ್ ಏನಪ್ಪ ಅಂತಂದರೆ ವೀಕೆಂಡಲ್ಲಿ ಮಾತ್ರ ಪಾರ್ಕಲ್ಲಿ ಸಿಕ್ಕಾಪಟ್ಟೆ ಜನ ಸೇರ್ತಾರೆ ಆ್ಯಂಡ್ ಕ್ರಿಕೆಟ್ ಆಡ್ತಾ ಇರ್ತಾರೆ, ಎಲ್ಲ ಗೇಮ್ಸ್ ಆಡ್ತಾ ಇರ್ತಾರೆ. ಆವಾಗ ಸ್ವಲ್ಪ ಗಲಾಟೆ ಇರುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ವೀಕ್ ಡೇಸಲ್ಲಿ ಮತ್ತು ಈ ಆಫ್ಟರ್ನೂನ್ ಟೈಮಲ್ಲೆಲ್ಲ ಫುಲ್ ಸೈಲೆಂಟ್ ಏರಿಯಾ, ಸಕ್ಕತ್ತಾಗಿರುತ್ತೆ. ಗೈಸ್, ಇವಾಗ ನಮ್ಮ ಇನ್ನೊಂದು ರೆಗ್ಯುಲರ್ ಅಡ್ಡಾಗಿ ಬಂದಿದ್ದೀವಿ. ಈ ಮಾಲ್ಗೆ ಎಷ್ಟು ಸಲ ಬಂದಿರ್ಬೋದು ಪಾಪು? ಹಾಂ, ಕೌಂಟ್ ಮಾಡ್ತಾವಳೆ ಹೇಳ್ತಾರೆ.
ಒನ್ ಟೆನ್ ಟೈಮ್ಸ್.
ಟೆನ್ ಟೈಮ್ಸಾ? ತುಂಬ ಸಲ ಬಂದಿದ್ದೀವಿ. ನಾವಂತೂ ಈ ಮಾಲ್ನ ಕಟ್ಟೋ ವಯಸ್ಸಿಂದ ನೋಡಿದ್ದೀವಿ. ಚಿಕ್ಕ ವಯಸ್ಸು ನಮ್ಗೆ ಅವಾಗ. ಸೆಕ್ಯೂರಿಟಿ ಎಲ್ಲ ಒಳಗಡೆನೆ ಬಿಡ್ತಾ ಇರಲಿಲ್ಲ.
ಬಟ್ ನಾನು ಆಫೀಸಿಗೆ ಬಂದ್ಮೇಲೆ ನೋಡಿದ್ದು. ನಾವು ಆಫೀಸ್ ಅವ್ರ ಜೊತೆನೂ ಇದೇ ಮಾಲಿಗೆ ಬರ್ತಾ ಇದ್ವಿ. ಅಂದ್ರೆ ಲೈಕ್ ಆಲ್ಮೋಸ್ಟ್ ಗೆಟ್ ಟುಗೆದರ್ ಅಥವಾ ಏನಾದರೂ ಆಫೀಸಿಂದ ಏನಾದರೂ ಇರ್ತಾ ಇದ್ರೆ ಆಲ್ಮೋಸ್ಟ್ ಇದಕ್ಕೆ ಬರ್ತಾ ಇದ್ವಿ, ಇದೇ ಮಾಲಿಗೆ ಬರ್ತಾ ಇದ್ವಿ. ಇದು ಬಿಟ್ರೆ ಶಾಂತಿನಿಕೇತನ್ ಮಾಲಿಗೆ ಹೋಗ್ತಾ ಇದ್ವಿ. ಅದಕ್ಕೊಂದು ಎರಡು ಮೂರು ಸಲ ಹೋಗಿರ್ಬೋದು ಅಷ್ಟೇ.
ಹ್ಞೂ
ಅದು ಬಿಟ್ರೆ ನಮ್ಮ ಆಫೀಸ್ ಕೆಳಗಡೆನೆ ಇದೆ ಅಲ್ವಾ ಮಾಲು, ಅದಕ್ಕೆ ಹೋಗ್ತಾ ಇದ್ವಿ.
ಬರೀ ಮಾಲ್ಗಳೇ.
ಅದೇ.
ಅದೇನು ಮಾಡೋಕ್ಕಾಗಲ್ಲ ಗೈಸ್, ಸಿಟಿಲಿದ್ದಾಗ ಮಾಲೇ ಸುತ್ತಾಡಬೇಕು. ಈಗ ಪ್ರೀವಿಯಸ್ ವಾಗಲ್ಲಿ ನಾವು ಗರುಡ ಮಾಲ್ಗೆ ಹೋಗಿದ್ವಿ. ಬಟ್ ಗರುಡ ಮಾಲ್ಗೆ ಹೋಗ್ಬೇಕಂತ ಹೋಗಿಲ್ಲ, ಅದು ನಮ್ಮ ಫಸ್ಟ್ ಮೀಟ್ ಪ್ಲೇಸು, ಅದಕ್ಕೆ ಅಲ್ಲಿ ಹೋಗಿದ್ದಿದ್ದು. ಅದಾದಮೇಲೆ ಇವತ್ತು ಬೇರೆ ಎಲ್ಲೋ ಹೋಗ್ಬೇಕು ಅಂತ ಅನ್ಕೊಂಡು ಪ್ಲ್ಯಾನ್ ಹೆಂಗೆಂಗೋ ಆಗಿ ಫೈನಲಿ ಇಲ್ಲಿ ಬಂದ್ವಿ.
ಬರೀ ಇವ್ರು ಹಿಂಗೆ ಮಾಡೋದು, ಎಲ್ಲೂ ಕರ್ಕೊಂಡು ಹೋಗಲ್ಲ, ಯಾವ ಪ್ಲೇಸಿಗೂ ಕರ್ಕೊಂಡು ಹೋಗಲ್ಲ, ಬರೀ ಮಾಲು ಮಾಲು ಮಾಲು.
ಹೆವಿ ಕೋಪ ಹೆವಿ ಕೋಪ ಮಾಡ್ಕೊಬಿಟ್ಟವಳು ಗೈಸ್, ಹೆವಿ ಕೋಪ ಮಾಡ್ಕೊಂಬಿಟ್ಟವಳೆ. ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತಾವಳೆ.
ಅದೇ.
ಒಂದು ಒಂದು ಕ್ಲಿಪ್ಪಿಂಗಲ್ಲಂತೂ ಬಾಯಿಗೆ ಬಂದಂಗೆ ಏನೇನೋ ಮಾತಾಡ್ಬಿಟ್ಟವಳೆ. ಅದು ಹಾಕ್ಲಾ ಹಾಕ್ಲಾ?
ಸಾಕು.
ಅಂತ
ಬೇಡ, ಹಾಕಲ್ಲ. ಸೊ ಇವಾಗ ಮೇಲೋಗಿ ಪಿಜ್ಜಾ ತಿನ್ಕೊಂಡು ಮನೆಗೆ ಹೋಗೋ ಪ್ಲಾನು.
ಮನೆಗೆ ಹೋಗಲ್ಲ ಗೈಸ್. ಇವ್ರನ್ನ ಇಷ್ಟು ಸುಲಭವಾಗೆಲ್ಲ ಇವತ್ತು ಬಿಟ್ಬಿಟ್ರೆ ನನ್ ಕೋಪ ಬರ್ಸಿದ್ದಾರೆ. ಸ್ವಲ್ಪ ಚೆನ್ನಾಗಿ ಆಡ್ಸ್ಬಿಟ್ಟೆ ಬಿಡೋದು. ಇದೇ ಫುಲ್ ರೌಂಡ್ ಅಂತ.
ಏ ಇಲ್ಲ ಪಾಪು, ಸ್ವಲ್ಪ ವರ್ಕ್ ಇದೆ, ಲಾಗಿನ್ ಮಾಡಬೇಕು ಈವ್ನಿಂಗ್.
ಅದೆಲ್ಲ ನಮ್ಗೆ ಗೊತ್ತಿಲ್ಲ.
ಸೊ ಗೈಸ್ ಇವಾಗ ಇಲ್ಲ ಇಲ್ಲ ಸೊ ಈಗ ಪಿಜ್ಜಾ ತಿನ್ಕೊಂಡು ಮನೆಗೆ ಹೋಗೋಣ ಬನ್ನಿ.
ನಾನ್ ಇವತ್ತು ರುಬ್ಬದೆ. ಕೊಡಿಲಿ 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 ಕೊಡಿಲಿ.
ಹೇಳು.
ನೋಡ್ಕೊಳ್ಳಿ ಗೈಸ್, ನಾನು ಇವ್ರನ್ನ ಮನೆ ಕರ್ಕೊಂಡು ಹೋಗ್ತೀನಾ ಅಥವಾ ಇನ್ನು ಸುತ್ತೀನ?
ಎಡಿಟ್ ಎಡಿಟ್ ಇವೆಲ್ಲ.
ಇಲ್ಲ.
ಪೆಪ್ಸಿನೇ ಮರ್ತ್ಬಿಟ್ಟು ಬರ್ತಾ ಇದ್ದೆ ಆ್ಯಕ್ಚುಲಿ, ಅದಕ್ಕೆ ಏನೋ ಮಿಸ್ಸಿಂಗ್.
ಹೌದಾ? ಅದೇ ಅದೇ ಎಲ್ಲಾನು ಮರ್ತ್ ಬಿಡ್ತಾ ಇದ್ದೀರಾ, ಲೋಕನೇ ಮರ್ತ್ ಬಿಡ್ತೀರೋ ಏನೋ.
ನಿನ್ ಜೊತೆ ಇದ್ರೆ ಎಲ್ಲ ಮರ್ತೋಗುತ್ತೆ.
ಓ ಭ್ರಮೆ.
ಸರಿ ತೋರ್ಸಿಲ್ಲಿ ಪಿಜ್ಜಾ,
ಸೊ ಈಗ ಇಲ್ಲಿ ಪಿಜ್ಜಾ ಮತ್ತೆ Pepsi.
peppy paneer pizza, Pepsi.
ಇನ್ನೊಂದು ಹೇಳಿದ್ನಲ್ಲ ಎಲ್ಲಿ?
ಅದಕ್ಕೆ ತಗೊಂಬರ್ತೀನಿ. ನಿನ್ ಬರ್ಗರ್ ಕಿಂಗಲ್ಲೇ ಬೇಕಂದಲ್ಲ.
ಹೌದು, ಹೇಗೆ ಗೊತ್ತಾ ಗೈಸ್, ನಾನು ತಿನ್ಬಾರ್ದು ಅಂತ ಹೇಳ್ಬಿಟ್ಟು ಸಾಸ್ ಹಾಕ್ಬಿಡ್ತಾರೆ.
ಅದೆಲ್ಲ ಏನಿಲ್ಲ, ನಾನು ಆ್ಯಕ್ಚುಲಿ ಯೂಶ್ವಲಿ ಸಾಸ್ ಹಾಕೋತೀನಲ್ಲ, ಆ ಗ್ಯಾನ್ದಲ್ಲಿ ಹಾಕ್ಬಿಟ್ಟೆ.
ನಿಜ ನಿಜ ನೋಡಿ, ತಿನ್ಬಾರ್ದು ಅಂತ
ಸೊ ಆದ್ರೂ ಎರಡೇ ಪೀಸ್ಗೆ ಹಾಕಿರೋದು, ಎರಡು ಪೀಸಲ್ಲಿ ಸಾಸ್ ಹಾಕಿಲ್ಲ. ಸೊ ಟಾಪಿಂಗ್ಸ್ ಎತ್ಕೋ, ಪರವಾಗಿಲ್ಲ.
ಪರವಾಗಿಲ್ಲ. ಹ್ಮ್
ತಿಂತ್ಯಾ ತಿಂತ್ಯಾ ತಿಂತ್ಯಾ?
ಇಲ್ಲ ಇಲ್ಲ, no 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 no,
ಇವಳು ಕೆಚಪ್ ಅಂದರೆ ಆಗಲ್ಲ.
ketchup ಹಾಕ್ಬಾರ್ದು ನನ್ಗೆ.
ಹ್ಞೂ ಸೂಪರ್ ಇದೆ, ಫ್ರೆಶ್ ಆಗಿ
ಒಬ್ಬೊಬ್ರಿಗೆ ಇಷ್ಟ ಆಗತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಬಟ್ ನನ್ಗೆ ಬೇಸಿಕಲಿ ಇಷ್ಟ ಆಗಲ್ಲ ಅಷ್ಟೇ.
ಅಷ್ಟೆ.
ಹ್ಮ್ ಸೊ ಇದಾದ್ಮೇಲೆ ಏನ್ ಮಾಡ್ತೀವಿ ಅಂತ ಗೊತ್ತಾಗತ್ತೆ.
ಏನಿಲ್ಲ, ತಿನ್ಬಿಟ್ಟು ಮನೆಗೆ ಹೋಗ್ತೀವಿ.
ಇಲ್ಲ, ನಿಜ ಇಲ್ಲ ಗೈಸ್, ಮನೆಗೆ ಹೋಗಲ್ಲ.
Okay guys, back to home. ಇದಿಷ್ಟು ಇವತ್ತಿನ ಒಂದು ಸ್ಮಾಲ್ ವ್ಲಾಗ್. ಒಂದು ಸ್ವಲ್ಪ ಎಂಟರ್ಟೈನ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀವಿ. ಹೋಪ್ಫುಲ್ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ವ್ಲಾಗ್ಸ್ಗಳು ಬರ್ತಾ ಇರುತ್ತೆ, ನೋಡ್ತಾ ಇರಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care, love you all.